ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ UPPE NEWS. ನಾನು ನಿಮ್ಮ ಪ್ರಿಯ. ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಘನ ಉಚ್ಚ ನ್ಯಾಯಾಲಯ ಬೆಂಗಳೂರು ಆದೇಶದ ಪ್ರಕಾರ WP-318/2022 ಮೇರೆಗೆ ಕಾರ್ಯನಿರ್ವಹಿಸುತ್ತಿರುವಂತಹ ಅತಿಥಿ ಶಿಕ್ಷಕರ ಸ್ಥಳದಲ್ಲಿ ನ್ಯಾಯಾಲಯದ ಆದೇಶ ಉಲ್ಲಂಘನೆಯನ್ನ ಮಾಡಿ ಬೇರೆ ಶಿಕ್ಷಕರನ್ನ ಸೇವೆಗೆ ತೆಗೆದುಕೊಳ್ತಿರುವುದು ಸರಿಯಾದ ಕ್ರಮವಲ್ಲ. ಘನ ಉಚ್ಚ ನ್ಯಾಯಾಲಯ ಬೆಂಗಳೂರು ಆದೇಶ WP-318/2022 ನ್ಯಾಯಾಲಯದ ಆದೇಶದ ಪ್ರಕಾರ ಅತಿಥಿ ಶಿಕ್ಷಕರ ಸೇವೆಯನ್ನು ಮುಂದುವರಿಯಬೇಕು ಅಂತ ಹೇಳಿದರು. ಇನ್ನು ಅತಿಥಿ ಶಿಕ್ಷಕರಾದ ಸತೀಶ್ ಸಜ್ಜನ್ ಶೆಟ್ಟಿ ಸಮಾಜ ವಿಜ್ಞಾನ ಶಿಕ್ಷಕರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಹುಲಸೂರು 353 SC 18-6-2019ರಿಂದ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಅದೇ ರೀತಿಯಾಗಿ ಸಂತೋಷ್ ತಂದೆ ಶಂಕರ್ ಹಿಂದಿ ಶಿಕ್ಷಕರು ಡಾಕ್ಟರ್ BR Ambedkar ವಸತಿ ಶಾಲೆ ದಾಬ್ಕಾ 821 SC 11-7-2019ರಿಂದ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದು 2022 ಜನವರಿಯಲ್ಲಿ ಅತಿಥಿ ಶಿಕ್ಷಕರಾದ ನಾವು ಸೇವಾ ಭದ್ರತೆ, ವೇತನ ಹೆಚ್ಚಳ, ಕೃಪಾಂಕಗಳ ಸೌಲಭ್ಯ ಕುರಿತು ಮಾನ್ಯ ಉಚ್ಚ ನ್ಯಾಯಾಲಯದ ಮೊರೆ ಹೋಗಿರ್ತೇವೆ. ಇನ್ನು ಮಾನ್ಯ ಉಚ್ಚ ನ್ಯಾಯಾಲಯವು ಆ ಸ್ಥಳಕ್ಕೆ ತಡೆಯಾಜ್ಞೆ ನೀಡಿ ಪ್ರಕರಣವನ್ನು ವಿಚಾರಣೆಯಲ್ಲಿದ್ದು ಮುಂದೆ 21-2-2024ರಂದು ಈ ಅತಿಥಿ ಶಿಕ್ಷಕರನ್ನ ಸರ್ಕಾರದಿಂದ ಹೊಸ ನೇಮಕಾತಿ ಆಗುವವರೆಗೆ ಯಾವುದೇ ರೀತಿಯ ಅಡೆತಡೆ ಉಂಟು ಮಾಡದೆ ಅವರ ಸ್ಥಾನದಲ್ಲಿ ಅವರನ್ನ ಯಥಾಸ್ಥಿತಿ ಮುಂದುವರಿಸುವಂತೆ ಅಂತಿಮ ತೀರ್ಪು ಕೂಡ ನೀಡಿ ವಿಚಾರಣೆಯನ್ನ ಅಲ್ಲಿಗೆ ಮುಕ್ತಾಯಗೊಳಿಸಿರುತ್ತೆ ನೋಡಿ. ಇನ್ನು ಘನ ಉಚ್ಚ ನ್ಯಾಯಾಲಯದ ಸಹ ಆದೇಶವಿದ್ರೂ ಕೂಡ 2-8-2024ರಂದು ನಮ್ಮ ಸ್ಥಾನಗಳಲ್ಲಿ ನ್ಯಾಯಾಲಯದ ಆದೇಶ ಉಲ್ಲಂಘನೆಯನ್ನ ಮಾಡಿ ನಮ್ಮ ಸ್ಥಾನಗಳಲ್ಲಿ ವರ್ಗಾವಣೆಗೊಂಡಂತಹ ಖಾಯಂ ಶಿಕ್ಷಕರು ಬಂದಿರ್ತಾರೆ. ಇನ್ನು ಬಂದಂತಹ ಖಾಯಂ ಶಿಕ್ಷಕರಿಗೆ ಪ್ರಾಂಶುಪಾಲರು ನಮ್ಮ ಶಾಲೆಯಲ್ಲಿ ಈಗಾಗಲೇ ನ್ಯಾಯಾಲಯದ ಆದೇಶದ ಮೇರೆಗೆ ಕಾರ್ಯನಿರ್ವಹಿಸುತ್ತಿದ್ದಾರೆ ಅಂತ ಮಾಹಿತಿಯನ್ನು ನೀಡದೆ ಅವರನ್ನು ನೇಮಕ ಮಾಡಿಕೊಂಡು ನ್ಯಾಯಾಲಯದಿಂದ ಆದೇಶ ಇರುವಂತಹ ಅತಿಥಿ ಶಿಕ್ಷಕರನ್ನ ಬಿಡುಗಡೆ ಪತ್ರ ಕೊಡಲು ಸಿದ್ಧರಾಗಿರ್ತಾರೆ. ಅದಕ್ಕೆ ನ್ಯಾಯಾಲಯದ ಆದೇಶದ ಇರುವ ಅತಿಥಿ ಶಿಕ್ಷಕರು ನಮ್ಮನ್ನ ಕೋರ್ಟ್ ಆದೇಶದಂತೆ ಮುಂದುವರಿಸಿ ಎಂದಾಗ ನಮಗೆ ಕೋರ್ಟ್ ಆದೇಶ ಸಂಬಂಧವಿಲ್ಲ, ನೀವು ನಾಳೆಯಿಂದ ಶಾಲೆಗೆ ಬರಬೇಡಿ ಅಂತ ಮೌಖಿಕವಾಗಿ 2-8-2024ರ ಮಧ್ಯಾಹ್ನ 4:30ಕ್ಕೆ ಹೇಳಿರ್ತಾರೆ. ಅಂದಿನಿಂದ ಅವತ್ತಿನಿಂದ ಇಂದಿನವರೆಗೂ ಅರಣ್ಯ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಮಾನ್ಯ ಸಂಸದರಿಗೆ, ಮಾನ್ಯ KKRDB ಅಧ್ಯಕ್ಷರಿಗೆ, ಮಾನ್ಯ ಕಾರ್ಯನಿರ್ವಾಹಕ ನಿರ್ದೇಶಕರು KREIS, ಮಾನ್ಯ ಉಪನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಬೀದರ್ ಇವರೆಲ್ಲರಿಗೂ ಘನ ನ್ಯಾಯಾಲಯದ ಆದೇಶದ ಮೇರೆಗೆ ನಮ್ಮನ್ನು ಮುಂದುವರಿಸಿ ಎಂದು ಮನವಿಯನ್ನು ಸಲ್ಲಿಸಿರ್ತೇವೆ.
ಅದಕ್ಕೆ ಇವರೆಲ್ಲರೂ ಸಕಾರಾತ್ಮಕವಾಗಿ ಸ್ಪಂದಿಸಿರ್ತಾರೆ. ಆದರೆ ಇದಕ್ಕೆ ವಸತಿ ಶಾಲೆಯ ಪ್ರಾಂಶುಪಾಲರು ಸರಿಯಾದ ಮಾಹಿತಿಯನ್ನ ನೀಡದೆ ಇರುವುದು ನಮ್ಮನ್ನ ಶಾಲೆಯಿಂದ ಹೊರಗುಳಿಯುವಂತೆ ಮಾಡಿದೆ. ಇನ್ನು ಪತ್ರಿಕಾ ಪ್ರಕಟಣೆ ಮೂಲಕ ಕೇಳಿಕೊಳ್ಳುವುದೇನಪ್ಪ ಅಂತಂದರೆ, ನಮ್ಮನ್ನ ಘನ ನ್ಯಾಯಾಲಯದ ಆದೇಶದ ಮೇರೆಗೆ ವಸತಿ ಶಾಲೆಗಳಲ್ಲಿ ಶಿಕ್ಷಕರಾಗಿ ಮುಂದುವರಿಸುವಂತೆ ನೊಂದ ಅತಿಥಿ ಶಿಕ್ಷಕರಾದ ಸತೀಶ್ ಸಜ್ಜನ್ ಶೆಟ್ಟಿ, ಸಮಾಜ ವಿಜ್ಞಾನ ಶಿಕ್ಷಕರು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಹುಲ್ಸೂರು, ಸಂತೋಷ್ ಹಿಂದಿ ಶಿಕ್ಷಕರು, ಡಾಕ್ಟರ್ BR Ambedkar ವಸತಿ ಶಾಲೆ ದಾಪ್ಕಾ ಇಬ್ಬರು ಅತಿಥಿ ಶಿಕ್ಷಕರು ಸರ್ಕಾರಕ್ಕೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ಪತ್ರಿಕಾಗೋಷ್ಠಿಯ ಮೂಲಕ ಮನವಿಯನ್ನ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಸಂಘದ ರಾಜ್ಯಾಧ್ಯಕ್ಷ ಸಂಗಮೇಶ್ ಚಿದ್ರಿ, ಉಪಾಧ್ಯಕ್ಷ ಕಪಿಲ್ ಡೋಂಗ್ರೆ, ರಾಜ್ಯ ಕಾರ್ಯದರ್ಶಿ ರಮೇಶ್ ಸೂರ್ಯವಂಶಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅಮಾನ್ವೆಲ್, ರಾಜ್ಯ ಖಜಾಂಚಿ ಸತೀಶ್ ಸಜ್ಜನ್ ಶೆಟ್ಟಿ, ರಾಜ್ಯ ಸದಸ್ಯರು ಸಿದ್ಧಾರ್ಥ್, ಆನಂದ್ ಚೌಹಾಣ್, ರಾಜಶೇಖರ್ ಚಿಟ್ಟ, ತಬೋಕೇಶ್, ಸುನೀಲ್ ಗಲ್ಗಲೆ, ಪ್ರಿಯಾ ಸಂಜುಕುಮಾರ್, ಜಗದೀಶ್ ಕೋಟೆ, ಗುರುನಾಥ್, ಡ್ಯಾನಿಯಲ್, ದಿಲೀಪ್, ರಾಜ್ಕುಮಾರ್, ಮಧುಸೂದನ್, ಶಿವಕುಮಾರ್, ಸುರೇಖಾ, ಅಮರ್ಪಾಲ್, ಸತೀಶ್ ಕುಮಾರ್, ಜಯಪಾಲ್ ರೆಡ್ಡಿ, ರವಿ ಸಂತೋಷ್, ಶಿವಕುಮಾರ್, ಸಂಜು ಮೇತ್ರಿ ಉಪಸ್ಥಿತರಿದ್ದರು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE NEWS.
ಅಂತಿಮ ಆದೇಶ ಏನಿದೆ ಅಂತಂದ್ರೆ ನಮ್ಮ do not relieve ಮಾಡಬಾರ್ದು ಅಂತ ಹೇಳಿ ಆದೇಶ ಇದೆ ಸರ್. ಆದ್ರೂ ಕೂಡ ಉಚ್ಚ ನ್ಯಾಯಾಲಯದ ಆದೇಶವನ್ನು ಮೀರಿ ಈ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಹುಲ್ಸೂರ್ 353 SC ಈ ಸತೀಶ್ ಸಜ್ಜನ್ ಶೆಟ್ಟಿ ಅನ್ನುವಂಥ ಅತಿಥಿ ಶಿಕ್ಷಕರನ್ನು ಈಗಾಗಲೇ ಕೈ ಬಿಟ್ಟಿದ್ದಾರೆ. ಅದರ ಜೊತೆಗೆ ಡಾಕ್ಟರ್ BR Ambedkar ವಸತಿ ಶಾಲೆ ದಾಪ್ಕಾ 821 SC Santosh Vaggi ಅನ್ನುವಂಥವ್ರನ್ನು ಕೂಡ ಈಗ ರಿಲೀವ್ ಮಾಡಿದ್ದಾರೆ. ಯಾವುದೇ ಒಂದು ಆದೇಶ ಕೊಡಲಾರದೆ, ಯಾವುದೇ ಒಂದು ಸೂಚನೆ ಕೊಡಲಾರದೆ ಆ ಹೈಕೋರ್ಟಿನ ಆದೇಶವನ್ನು ಇವರು ಉಲ್ಲಂಘನೆ ಮಾಡಿದ್ದಾರೆ. ಮಾಹಿತಿ ಅವರಿಗೆ ಸರಿಯಾಗಿ ತಲುಪಿಲ್ಲ ನಮ್ಮ ಪ್ರಿನ್ಸಿಪಲ್ ಸರ್ ಅವ್ರಿಗೆ. ಇದು ಡಿಸ್ಕ್ಲೋಸ್ ಅಂತ ಹೇಳಿ ಅವರು ತಪ್ಪಾಗಿ ಉಚ್ಚಾರಣೆ ಮಾಡ್ತಾರೆ. ಆಕ್ಚುಲಿ ನಮ್ದು ಡಿಸ್ಪೋಸ್ ಆಗಿದೆ. ಡಿಸ್ಪೋಸ್ ಅಂತಂದ್ರೆ ವಿಲೇವಾರಿ ಆಗಿ ಅಂತಿಮ ಆದೇಶ ಕೊಟ್ಟಿದೆ, ಹೊಸ ನೇಮಕಾತಿ ಆಗುವವರೆಗೆ ನಮ್ಮನ್ನು ತೆಗೆಯುವಂತಿಲ್ಲ ಅಂತ. ಆದ್ರೂ ಕೂಡ ಇದನ್ನು ಅಪಾರ್ಥ ಮಾಡಿಕೊಂಡು ನಮ್ಮ ಪ್ರಿನ್ಸಿಪಲ್ಗಳು ಏನ್ ಮಾಡ್ತಾ ಇದಾರೆ, ನಮ್ಮನ್ನು ವೈಯಕ್ತಿಕ ಒಂದು ವಿಷಯವನ್ನು ಇಟ್ಕೊಂಡು ಅವರು ನಮ್ಮ ಅತಿಥಿ ಶಿಕ್ಷಕರನ್ನು ರಿಲೀವ್ ಮಾಡ್ತಾ ಇದ್ದಾರೆ.
ಮಾಡ್ತಾರೆ ಅಲ್ಲಿ ಅಂತಂದ್ರ ಕೋ ಡೈರೆಕ್ಷನ್ ಅಂತ ಇದೆ, ಕೋ ಟೀಚರ್ ಅಂತ ಇದ್ದೀನಿ. ನೀವು ಇವರು ಹೊರ ಸಂಪನ್ಮೂಲ ಶಿಕ್ಷಕ ಅಂತ ಹೇಳಿ ನನಗೊಂದು ಲೆಟರ್ ಕೊಡ್ತಾರೆ ಅವ್ರು. ಮತ್ತೆ ನನಗೆ ಕೊಟ್ಟಿಲ್ಲ, ಮ್ಯಾಗ ಇಡೀ ಸರಿ ಮಾಡಿದ್ದಾರೆ ಅವರು. ಅದು ನನಗೆ ಬೇರೆ ಮೂಲಗಳಿಂದ ನನಗೆ ಬಂದು ತಿಳಿದು ಬಂತು, ಇವರು ಹೊರ ಸಂಪನ್ಮೂಲ ಮಾಡಿಕೊಂಡಿದ್ದಾರೆ ಕೋ ಡೈರೆಕ್ಷನ್ ಇದ್ರು ಕೂಡ. ಕೋ ಡೈರೆಕ್ಷನ್ ಮಾಡಿ, ನಾನು ಹೊರ ಸಂಪನ್ಮೂಲ ಬೇಕಾಗಿಲ್ಲ, ನಾನು ಕೋ ಟೀಚರ್ ಇದ್ದೀನಿ, ಹೊಸ ನೇಮಕಾತಿವರೆಗೆ ನನ್ನನ್ನು ಮುಂದುವರಿಸಿ ಎಂದು ಘನ ನ್ಯಾಯಾಲಯದ ಆದೇಶ ನೀಡಿದೆ. ಅದರ ಪ್ರಕಾರ ಹೊಸ ನೇಮಕಾತಿವರೆಗೆ ನನ್ನನ್ನು ಮುಂದುವರಿಸಿ ಅಂತ ಅಷ್ಟೇ ನಾನು ಅವರನ್ನು ಕೇಳ್ಕೊತಾ ಇದ್ದೀನಿ. ಆದ್ರೆ ಅವರನ್ನು ಇವಾಗ ಏನ್ ಮಾಡ್ಕೊಂಡಿದ್ದಾರೆ, ಜಾಯಿನ್ ಮಾಡ್ಕೊಂಡಿದ್ದಾರೆ ಬಂದಿರತಕ್ಕಂಥ ಹೊಸ ಶಿಕ್ಷಕರನ್ನು. ನಮ್ಮನ್ನು ನಾಳೆಯಿಂದ ನೀವು ಶಾಲೆಗೆ ಬರಬೇಡಿ ಅಂತ 2 ತಾರೀಕು ಸಾಯಂಕಾಲ 4:30ಗೆ ಅವ್ರು ನನಗೆ ಹೇಳ್ಬಿಡ್ತಾರೆ. ನಾನು ಅಲ್ಲಿಂದ ಶಾಲೆಗೆ ಹೋಗ್ತಾ ಇಲ್ಲ. ನಾನು ಅಲ್ಲಿಂದ ಏನ್ ಮಾಡಿದ್ದೆ ಅಂದ್ರೆ ಬೆಂಗಳೂರಿಗೆ ಹೋದೆ. ನಾವು ಮನವಿ ಕೊಡೋಣ ಅಂತ ಹೇಳಿ ಸಚಿವರಿಗೆ ಮತ್ತು ಸಂಸದರಿಗೆ ಮತ್ತು ನಮ್ಮ KKRDB ಅಧ್ಯಕ್ಷರಾಗಿರ್ತಕ್ಕಂಥ ಅಜಯ್ ಸಿಂಗ್ ಸರ್ ಅವರಿಗೆ ಮನವಿ ಕೊಟ್ಟಿವಿ ಬೀದರ್ನಲ್ಲಿ. ಅವಾಗ ಅವ್ರೇನು ಹೇಳಿದ್ರು, ಬೆಂಗಳೂರಿಗೆ ಬರೀ ನಾವು ಹೇಳ್ತೀವಿ, ಅದು ಕೋರ್ಟ್ ಆದೇಶದ ಪ್ರಕಾರನೇ ಎಲ್ಲರೂ ಮುಂದುವರಿಬೇಕಾಗ್ತದೆ ಅಂದಾಗ ಲಲಿತಾ ಕುಮಾರಿ ಅಂತ ನಮ್ಮ ಇಡೀ ಇದ್ರು ಕಾರ್ಯನಿರ್ವಾಹಕ ನಿರ್ದೇಶಕಿ ಲತಾ ಕುಮಾರಿ ಅವರು, ಅವ್ರಿಗೆ ಕೂಡ ಅವರು ಲೆಟರ್ ಕೂಡ ಕೊಟ್ಟಿದ್ದಾರೆ ನಮ್ಮ KKRDB ಅಧ್ಯಕ್ಷರು, ಘನ ನ್ಯಾಯಾಲಯದ ಆದೇಶದ ಮೇರೆಗೆ ಇವರನ್ನು ಮುಂದುವರಿಸೋ ನೋಡ್ಕೊಳ್ರಿ ಅಂತ. ನಮ್ಮ ಮಾನ್ಯ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಸರ್ ಅವರು ಫೋನಿನ ಮೂಲಕ ಕಾಂಟ್ಯಾಕ್ಟ್ ಮಾಡಿ ಆ ನ್ಯಾಯಾಲಯದ ಆದೇಶ ಏನಿದೆ ಅದನ್ನು ಫಾಲೋ ಮಾಡಿ ಅಂತ ಹೇಳಿದಾಗ ಆಯ್ತು ಸರ್ ಮಾಡ್ತೀವಿ ಅಂದ್ರು. ಅವ್ರಿಗೆ ಮತ್ತೆ ವರ್ಗಾವಣೆ ಆಗ್ತು. ನಂತರದಲ್ಲಿ ಮತ್ತೆ ಇನ್ನ ಬೇರೆ ಇಡೀ ಬಂದಿರ್ತಾರೆ ಅಲ್ಲಿ ನಮ್ಮಲ್ಲಿ ಕಾಂತರಾಜ್ ಸರ್ ಅಂತ ಹೇಳಿ, ಆ ಸರ್ ಕೂಡ ನಮಗೆ ಒಳ್ಳೆ ರೀತಿಯಿಂದ ಸ್ಪಂದನೆ ಕೊಟ್ಟಿದ್ದಾರೆ. ಅವರು ಕೂಡ ಘನ ನ್ಯಾಯಾಲಯದ ಆದೇಶ ಎಲ್ಲರೂ ಫಾಲೋ ಮಾಡ್ಬೇಕಾಗ್ತದ, ಅದ್ರ ಪ್ರಕಾರ ನಿಮ್ದು ಕೆಲಸ ಆಗ್ತದ ಅಂತಾರೆ. ನಾನು ಮತ್ತೆ ಬಂದ ನಂತರ ಇಲ್ಲಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕಿಯಾಗಿರ್ತಕ್ಕಂತಹ ಸಿಂಧು ಮೇಡಮ್ ಅವರಿಗೆ ಭೇಟಿ ಮಾಡಿ, ಮೇಡಮ್ ಈ ತರ ನ್ಯಾಯಾಲಯದ ಆದೇಶ ಇದ್ರೂ ಕೂಡ ನಮಗೆ ಪ್ರಾಂಶುಪಾಲರು ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ, ನಿಮಗೂ ಕೂಡ ನ್ಯಾಯಾಲಯದ ಆದೇಶ ಇದೆ, ನ್ಯಾಯಾಲಯದ ಕಾಪಿ ಅವ್ರಿಗೆ ಕೂಡ ಇದೆ, ಸಿಂಧು ಉಪನಿರ್ದೇಶಕರಿಗಿದೆ, ಕಾರ್ಯನಿರ್ವಾಹಕ ನಿರ್ದೇಶಕರಿಗಿದೆ, ಚೀಫ್ ಸೆಕ್ರೆಟರಿಗಿದೆ ಸೋಷಿಯಲ್ ವೆಲ್ಫೇರು, ಮತ್ತೆ KPSCಗಿದೆ. KPSC ಕೂಡ ಅದನ್ನು ಫಾಲೋ ಮಾಡಿಕೊಂಡು ಹೊಸ ಯಾವ್ದಾದ್ರು ಒಂದು ಹೆಚ್ಚುವರಿ ಲಿಸ್ಟ್ ಬಿಟ್ರು ನಮ್ಮನ್ನು ಕನ್ಸಿಡರ್ ಮಾಡೇ ಬಿಡ್ತಾ ಇದೆ. ಆದ್ರೆ ನಮ್ಮ ಪ್ರಾಂಶುಪಾಲರು ಅದನ್ನು ಕನ್ಸಿಡರ್ ಮಾಡ್ತಾ ಇಲ್ಲ. DD madam ಕೂಡ ಹೇಳಿದ್ದಾರೆ, ಡೆಪ್ಯೂಟಿ ಡೈರೆಕ್ಟರ್ ಸೋಷಿಯಲ್ ವೆಲ್ಫೇರ್, ಘನ ನ್ಯಾಯಾಲಯದ ಆದೇಶದ ಮೇರೆಗೆ ಇವರನ್ನು ಮುಂದುವರಿಸಿ ಕಚೇರಿಗೆ ವರದಿ ಒಪ್ಪಿಸಿ ಅಂತ ನಮ್ಮ ಪ್ರಾಂಶುಪಾಲರಿಗೆ ಹಿಂಬರಹ ಬರೆದು ಕೊಟ್ಟಿದ್ರು. ನಮ್ಮ ಪ್ರಾಂಶುಪಾಲರು ಅದಕ್ಕೆ ಉತ್ತರ ಕೊಟ್ಟಿಲ್ಲ. ಇನ್ನ ಅವ್ರಿಗೆ ಕೊಟ್ರೇನ್ರಿ ಮೇಡಮ್ ಅಂದ್ರೆ ಕೊಟ್ಟಿಲ್ಲ ನಿಮ್ ಪ್ರಾಂಶುಪಾಲರು ಅಂತಾರೆ. ಸರ್ ನನಗೊಂದು ಕಾಪಿ ಕೊಡ್ರಿ, ಕ್ಯಾಂಡಿಡೇಟ್ ಕಾಪಿ ಅಂತ ನಮ್ಮ ಸರಿ ನಾನು ಕೇಳಿದ್ರೆ ನಿಮ್ಗೆ ಯಾಕೆ ಕೊಡ್ಲಿ, ನಾನು ನಿಮ್ಗೆ ಕೊಡಲ್ಲ, ನಾ ಮ್ಯಾಕ್ ಕಳಿಸಿದ ಅಂತಾರ ಅವ್ರು. ಬೇರೆ ಪತ್ರಕರ್ತರು ಬಂದು ಸ್ವಲ್ಪ ಕೇಳಿದ್ರೆ ಇನ್ಕ್ವೈರಿ ಮಾಡಿದ್ರೆ ಸರ್ ಮೌಖಿಕವಾಗಿ ಹೇಳಿದೇವ್ರಿ ಅಂತಾರ. ಈ ತರ ಮಾಡಿ ಆಡಳಿತ ಹೆಂಗ್ ನಡೆಸ್ತಾರೆ ಇವರು, ಈ ತರ ಮಾಡಿ ನಮ್ಮನ್ನು ಬೀದಿ ಬರೋ ಹಾಗೆ ಮಾಡಿದ್ದಾರೆ ಅವರು. ಈ ತರವಾಗಿ ನಾ ಈ ಮಾಧ್ಯಮದ ಮಿತ್ರರ ಮೂಲಕ ಇಷ್ಟೇ ಕೇಳ ಬಯಸ್ತೀನಿ, ನಮಗೆ ನ್ಯಾಯಾಲಯದ ಆದೇಶದ ಪ್ರಕಾರ ನ್ಯಾಯಾಲಯ ಏನ್ ಹೇಳ್ತೋ ನಾವು ನ್ಯಾಯಾಲಯಕ್ಕೆ ತಲೆಬಾಗಿ ಕೆಲಸ ಮಾಡ್ತೀವಿ. ನಾವು ಶಿಕ್ಷಕರು, ನಾವೇನ್ ನಿಯಮ ಪ್ರಕಾರ ಇದೇನೋ ಅದ್ರ ಪ್ರಕಾರ ನಾವು ಕೆಲಸ ಮಾಡ್ತೀವಿ, ನಿಯಮ ಬಿಟ್ಟು ನಾವು ಯಾವತ್ತೂ ಹೋಗಲ್ಲ. ಈಗ ನಮಗೆ ಬಹಳಷ್ಟು ಅನ್ಯಾಯವಾಗಿದೆ. ಆ ನ್ಯಾಯಾಲಯದ ಪ್ರಕಾರ ನಮಗೆ ನ್ಯಾಯ ಸಿಗ್ಬೇಕು, ಅದ್ರ ಪ್ರಕಾರ ನಮ್ಮನ್ನು ಮತ್ತೆ ಆ ಶಾಲೆಯಲ್ಲಿ ಮುಂದುವರಿಸಬೇಕು ಅಂತ ನಿಮ್ಮ ಪತ್ರಿಕಾ ಮಾಧ್ಯಮದ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ.
ಕೆಲವೊಂದು ಶಾಲೆಯ ಪ್ರಾಂಶುಪಾಲರು ಸರ್ ಘನ ಉಚ್ಚ ನ್ಯಾಯಾಲಯದ ನಿಯಮಗಳನ್ನು ಫಾಲೋ ಮಾಡ್ತಾ ಇದ್ದಾರೆ ಸರ್. ಕೆಲವೊಬ್ಬರು ಪ್ರಾಂಶುಪಾಲರು ಫಾಲೋನೇ ಮಾಡ್ತಾ ಇಲ್ಲ ಸರ್. ಅದು ಘನ ಉಚ್ಚ ನ್ಯಾಯಾಲಯದ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಸರ್ ನಮ್ಮನ್ನು ಒಂದು ಬೇರೆ ರೀತಿಯಿಂದ ತಮ್ಮನ್ನು ಉಪಯೋಗ ಮಾಡಿಕೊಂಡು ಗೆಸ್ಟ್ ಟೀಚರ್ ಅಂತ ಹೇಳಿ ಮೌಖಿಕವಾಗಿ ಲಿಖಿತ ರೂಪ ಕೊಡು ಅಂದ್ರೆ ಲಿಖಿತ ರೂಪ ಕೊಡ್ತಾ ಇಲ್ಲ ಸರ್ ಅವರು. ನಾನು ಲಿಖಿತ ರೂಪ ಕೊಡು ಅಂತ ಹೇಳಿ ಸರ್, ಇದು ಇಲ್ಲ ಸರ್, ಇದು ಕೋರ್ಟ್ ಆದೇಶದಲ್ಲಿ ಡಿಸ್ಮಿಸ್ ಆಗ್ಯದ ಹೋಗಂತ ಹೇಳ್ತಾ ಇದ್ದಾರೆ ಸರ್. ನಾನೇ ಕೇಳಿದೆ ಸರ್, ಇದು ಲಿಖಿತ ರೂಪ ಕೊಡೋ, ಲಿಖಿತ ರೂಪ ಕೊಡೋಕ್ಕಾಗಲ್ಲ, ಇದು ಹಾಗೆ ಹೋಗ್ರ ಅಂತ ಹೇಳ್ತಾ ಇದ್ದಾರೆ. ನಾನು ಅದೇ ಒಂದು ನಾನು ರಿಕ್ವೆಸ್ಟ್ ಮಾಡ್ತೇನೆ ಸರ್, ಬೇರೆ ಸ್ಕೂಲ್ ಪ್ರಾಂಶುಪಾಲರು ಅವ್ರು ಹೇಳ್ತಾರೆ ಖಂಡಿತವಾಗಿ ಇದು ಏನಾದ್ರು ಇದು ಕೋರ್ಟ್ ಆದೇಶ ಅದ, ನಮ್ಮಲ್ಲಿ ಬರೋದಿಲ್ಲ, ನೀವು ಬರಬೇಡ ಅಂತ ಪ್ರಮುಖ ಅವರು ಬರ್ತಕ್ಕಂಥ ಹೊರಗಡೆ ಆಗಿ ಬರ್ತಕ್ಕಂಥ ಟೀಚರ್ಗೆ ಬರಬಾರ್ದು ಅಂತ ಹೇಳಿದ್ದಾರೆ. ಆದ್ರೂ ಕೂಡ ನಮ್ಮಲ್ಲಿ ಪ್ರಾಂಶುಪಾಲ ಸರ್ ಏನು ಹೇಳಿದಾರೆ ಅಂದ್ರೆ ಅವರು ನಮ್ಮಲ್ಲಿ ಲಾಗಿನ್ ಇದ್ದು ಖಾಲಿ ಪ್ಲೇಸ್ ತೋರಿಸ್ತಾ ಇದ್ದಾರೆ ಸರ್. ನಾವು ಮೇಲ್ ಕೂಡ ಹೋಗಿದ್ದೀವಿ, ಕಾರ್ಯನಿರ್ವಾಹಕ ಅಧಿಕಾರಿ ಕೂಡ ಹೋಗಿದ್ದೀವಿ, ಮತ್ತು ಸಚಿವರ ಭೇಟಿ ಆಗಿದ್ದೀವಿ. ಅವರೆಲ್ಲ ನಮ್ಗೆ ಸ್ಪಂದನೆ ಮಾಡಿದ್ದಾರೆ. ಬಟ್ ನಾವು ಇಲ್ಲಿ ನಮ್ಮ ಪ್ರಾಂಶುಪಾಲರು ಮಾಡಿದಾರೆ, ಮೌಖಿಕ ನಮ್ಮನ್ನು ದೂರ ಹೋಗು ಅಂತ ಹೇಳ್ತಾ ಇದ್ದಾರೆ. ನಾವು ಸರ್ ಕೆಲವರು 6 ವರ್ಷ ಕೆಲಸ ಮಾಡ್ತಿದ್ದೀವಿ ಸರ್. ನಾವು ಕಡಿಮೆ ಸಂಬಳ ಕೆಲಸ ಮಾಡ್ತಾ ಇದ್ದೀವಿ. ಕೆಲಸ ಮಾಡಿದ್ರು ಕೂಡ ನಮ್ಮನ್ನ ಅಕ್ಟೋಬರ್ ತಿಂಗಳಲ್ಲಿ ಅರ್ಧ ಸ್ಯಾಲ್ರಿ ಮಾತ್ರ ಕೊಡ್ತಾರೆ ಮತ್ತು ಪರ್ಮನೆಂಟ್ ಶಿಕ್ಷಕರಿಗೆ ಪರಿಪೂರ್ಣ ಸ್ಯಾಲ್ರಿ ಕೊಡ್ತಾ ಇದ್ದಾರೆ. ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ, ನಮ್ಮ ನ್ಯಾಯಾಲಯ ಏನ್ ಮಾಡ್ತಾರೆ ಸರ್ ಅಂದ್ರೆ ಪ್ರತಿಯೊಬ್ಬರು ಸಮಾನ ಕೆಲಸ ಸಮಾನ ವೇತನ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಸರ್. ಅವ್ರ ಮನೇಲಿ ಕೂಡ ಅವರಿಗೆ ಸ್ಯಾಲ್ರಿ ಕೊಡ್ತಾರೆ ಸರ್. ನಾವು ಅಷ್ಟು ನಾವು ಪರಿಪೂರ್ಣ ಅವ್ರಿಗಿಂತ MOD ಕೂಡ ಕೆಲಸ ವರ್ಕ್ ಮಾಡ್ತಾ ಇದ್ದೀವಿ ಸರ್. ಆದ್ರೆ ನಮ್ಮನ್ನು ಯಾಕೆ ಕೊಡ್ತಾ ಇಲ್ಲ ಸರ್? ನಮ್ಮನ್ನು ನ್ಯಾಯಾಲಯ ನಿಯಮಗಳು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಸರ್ ನಮ್ಮನ್ನು. ಇದು ಯಾಕೆ ನಮ್ಮ ಪ್ರಶ್ನೆ ಸರ್ ಅಷ್ಟೇ. ಮತ್ತೊಂದರಲ್ಲಿ ನನ್ನ ಹೆಸರು ಸರ್ ಸಂತೋಷ್ ಶಂಕರ್ ಸರ್. ನಾನು ಡಾಕ್ಟರ್ BR Ambedkar ಶಾಲೆ SC 821 ಅಲ್ಲಿ ಕೆಲಸ ಮಾಡ್ತಿದ್ದೀನಿ ಸರ್. ನಾನು ಪ್ರತಿಯೊಂದರಲ್ಲಿ ಇಲ್ಲಿ ಇಟ್ಕೊಂಡು ಸರ್ ಅವರು ಮೌಖಿಕ ನಮ್ಗೆ ದೂರ ಮಾಡ್ತಾ ಇದ್ದಾರೆ ಸರ್. ಘನ ಉಚ್ಚ ನ್ಯಾಯಾಲಯದ ನಿಯಮಗಳನ್ನು ಫಾಲೋ ಮಾಡಲಾರ್ದೆ ಉಲ್ಲಂಘನೆ ಮಾಡಿ ಸರ್ ನಮ್ಮನ್ನು ದೂರ ಹೋಗು ಅಂತ ಇದ್ದಾರೆ ಸರ್. DD madam ಕೂಡ ಅವ್ರು ಹೇಳಿದ್ದಾರೆ ಸರ್, ಅದು ನಿಯಮ ಫಾಲೋ ಮಾಡಿದ್ರು ಅವ್ರು ಮಾಡ್ತಾ ಇಲ್ಲ ಸರ್. ಅವರು ಬರಬೇಡ ಅಂತ ಹೇಳಿದ್ರು ಅಂತ ಹೇಳಿದ್ದಾರೆ. ನಾನು ಹೇಳಿ ಸರ್ ಮಾತಾಡಿದ್ರೆ ಇಲ್ಲಪ್ಪ ನಿಯಮ ಫಾಲೋನೇ ನಿಮಗೂ ಆಗುತ್ತಾ ನಮಗೂ ಅನ್ವಯ ಆಗುತ್ತಾ, ನಾನು ನಿಯಮ ಫಾಲೋ ಮಾಡ ಅಂತ ಹೇಳಿದೆ ಅಂತ ಹೇಳಿದ್ದಾರೆ ಸರ್ ಅವರು.